ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಹಳ್ಳಿ ಮನೆ ಗೃಹ ಪ್ರವೇಶಕ್ಕೆ ಯಾರೆಲ್ಲ ಬಂದಿದ್ರು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ಎರಡು ಮುದ್ದಾದ ಪಾಪು ಇದೆ, ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾರೆ ಇಬ್ಬರು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನೋಡಿ, ಬೊಚ್ಚು ಬಾಯಿ ಬಿಟ್ಕೊಂಡು ನಗ್ತಾ ಇದ್ದಾರೆ, ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ. ಪುಟ್ಟ ಪುಟ್ಟ ಮಕ್ಕಳ ಬಾಯಲ್ಲಿ ಹಲ್ಲು ಕೂಡ ಇರಲ್ಲ, ಅವ್ರ ನಗುನೇ ಒಂಥರ ಚಂದ. ನಾನು ಸುಷ್ಮಾ ಅವ್ರ ಮನೆಗೆ ಗೃಹಪ್ರವೇಶ ಕರೆಯೋಕೆ ಹೋಗಿದ್ನ ನಿಮಗೆ ತೋರಿಸಿದ್ದೆ ಅಲ್ವಾ. ಇವ್ರದ್ದು ಒಂದು ಚಾನಲ್ ಇದೆ, the veg wonders ಅಂತೇಳಿ. ರೆಸಿಪಿ ಎಲ್ಲ ತುಂಬ ಚೆನ್ನಾಗಿ ತೋರಿಸ್ತಾರೆ. ಹಾಗೆ ಅವ್ರದ್ದು ಗಾರ್ಡನಿಂಗ್ ಮತ್ತು ಟ್ರಾವೆಲಿಂಗ್ ಎಲ್ಲ ವ್ಲಾಗ್ಗಳು ಇದೆ. ಅವರು ಕೂಡ ಬಂದಿದ್ದರು, ವಿಡಿಯೋ ಕೂಡ ಮಾಡಿದರು. ಆಲ್ರೆಡಿ ಅವರು ಕೂಡ ವಿಡಿಯೋನ ಶೇರ್ ಮಾಡಿದರು, ಅವರ ಫ್ಯಾಮಿಲಿ ಬಂದಿದ್ದರು. ತುಂಬಾ ಖುಷಿ ಆಯಿತು ನಮಗೆ. ಅವರ ಚಾನಲಿಗೂ ಸಪೋರ್ಟ್ ಮಾಡಿ, ಹಾಗೆ ಅವರ ವಿಡಿಯೋ ಕೂಡ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಮನೆಗೆ ಗೃಹ ಪ್ರವೇಶಕ್ಕೆ ನೋಡಿ ಯೂಟ್ಯೂಬರ್ ಕರೆದಿದ್ದೀನಿ. ಇದೇ ಫಸ್ಟ್ ಟೈಮು, ಬೆಂಗಳೂರಲ್ಲಿ ಎಲ್ಲೂ ಕರೆದಿಲ್ಲ. ತುಂಬ ಜನ ಕೇಳ್ತಿದ್ದೀರಾ ನೀವು ಯಾಕೆ ಯೂಟ್ಯೂಬರ್ನ ಕರೆಯೋದಿಲ್ಲ ಅಂತೇಳಿ.
ತುಂಬ
ನೋಡಿ, ಈ ಸರಿ ಒಬ್ಬರನ್ನ ಕರೆದಿದ್ದೀನಿ. ಯೂಟ್ಯೂಬರ್ ಅಂತ ಕರೆದಿಲ್ಲ, ಆ್ಯಕ್ಚುಲಿ ನಾವಿಬ್ರು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿರೋದ್ರಿಂದ ಕರೆದಿರೋದು.
ಮನ್ ತುಂಬಾ ದಿನದಿಂದ ಫ್ರೆಂಡ್ಸು ನಮ್ಮನೆಗೆ ಕೂಡ ಇನ್ವೈಟ್ ಮಾಡೋದಕ್ಕೆ ಅಂತ ಬಂದಿದ್ರು, ಸೊ ಬಂದಿದ್ದೀವಿ.
ಅದು ಕಮಲತ್ತೆ ಸರಿ ಕೂತ್ಕ ಇದ್ದಿ? ಸರಿ ಕೂತ್ಕ. ಹ್ಮ್ ಕಮಲತ್ತೆ ಎಷ್ಟು ಸರಾಯಕ್ಕೆ ಬಂದವಳು ಕಾಣಡ್ದ. ಹೌದು ಹೌದೇ. ಇವಾಗ ಊಟಕ್ಕೆ ಬಾಳೆ ಹಾಕಿದ್ರು. ಇವಾಗ ಎಲ್ಲರನ್ನೂ ಒಂದು ರೌಂಡ್ ಮಾತಾಡ್ಸ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ನನಗೆ ಅಷ್ಟಾಗಿ ಎಲ್ಲರ ಪರಿಚಯ ಇಲ್ಲ ಇಲ್ಲಿ, ಅದಕ್ಕೆ ಯಜಮಾನ್ರ ಜೊತೆಗೆ ನಾನು ಕೂಡ ಹೋಗ್ತಾ ಇದ್ದೀನಿ ಎಲ್ಲರನ್ನ ಮಾತಾಡ್ಸೋದಕ್ಕೆ ಅಂತೇಳಿ. ಹ್ಮ್ ಎಲ್ಲ ಸೊಕಾಶ್ ಊಟ ಮಾಡಿ.
ಹತ್ತು ದಿವಸದ ಎಪಿಸೋಡ್ ಗಡ್ಡೆಯಲ್ಲಿ.
ಇಲ್ಲಿ ಚಿಕ್ಕಪ್ಪ ಹೇಳ್ತಾ ಇದ್ರು, ಗೃಹಪ್ರವೇಶದ ವಿಡಿಯೋನ ಎಲ್ಲ ಹಾಕಿದ್ರೆ ಹತ್ತು ದಿವಸದ ಎಪಿಸೋಡಿಗೆ ಅಡ್ಡಿಲ್ಲ ಅಂತ ಹೇಳ್ಬಿಟ್ಟು. ಹ್ಮ್ ಸಾಕ್ಷಿ ಇದ್ದು.
ನೀನು ಒಬ್ರು ಸಂತಿಗೆ ಹೋಗಿ ಸೇರ್ಕೊ. ಇವಾಗ ಟೇಬಲ್ ಊಟದ ಕಡೆಯಿಂದ ವಿ ಐ ಪಿ ಸೆಕ್ಷನ್ ಕಡೆಗೆ ಹೋಗೋಣ.
ವಿ I P section ಬಟ್ ಅದಕ್ಕೆ ಬಟ್ಲು ಬಾಳೆ
table ಊಟ ಮಾಡೋರಿಗೆ ಇಲ್ಲಿ ಬಫೆಯರ್ ಯಾರು ಇಲ್ಲಿ ಹಂಗೆ ಇವತ್ತು? ಬಫೆ ಯಾರು ಹೋಯ್ದು ಇದ್ದಂಗೆ ಕಾಣಿಸ್ತಲೆ
ಬಫೆ ಇಟ್ಟಿದ್ದಿಲ್ಲ.
ಅಲ್ಲ. ಬಫೆಗೆ ಇದ್ದಲೆ ಬಫೆಗೂ ಇತ್ತು, ಜನ ಹೋಯ್ದು ಇಲ್ಲ, ಕಡಿಮೆ ಪ್ರಮಾಣದಲ್ಲಿ ಇದ್ದು.
ಜನ ಇನ್ನು ಜನ ಜಾಸ್ತಿ ಆದ್ಮೇಲೆ ಜಾಸ್ತಿ ಬತ್ವಲಿ ಅವಾಗ ಇಲ್ಲಿ ಇದಾಗಿದ್ದಾಗ ಅಲ್ಲಿ ಹೋಗ್ಬೋದು. ನಾನಾ ನವನೀತು ಮೆನು ಮಾತ್ರ ಹೊಟ್ಟೆ ಬ್ಲಾಸ್ಟ್ ಫಸ್ಟ್.
ಹ್ಮ್ ಈಗ ವಿ ಐ ಪಿ ಸೆಕ್ಷನ್ ಇವಪ್ಪ. ನಮಗಿದು ಬರ್ಲಿ. ಹ್ಮ್ ಇಲ್ಲಿ ಕ್ಯಾಂಪ್ಕೋದವರು ಹಾಗೆ ಕದಂಬದವರು ಬೇರೆ ಬೇರೆಯವರೆಲ್ಲ ಆಫೀಸರ್ಸ್ ಎಲ್ಲ ಇದ್ದರು. ಅವ್ರನ್ನೆಲ್ಲ ಪರಿಚಯ ಮಾಡಿಕೊಂಡು ಮಾತಾಡಿಸಿದೆ. ಹೆಚ್ಚಿನವರಿಗೆ ನನ್ನ ಪರಿಚಯ ಆಗಲೇ ಇತ್ತು, ವಿಡಿಯೋ ನೋಡ್ತಾ ಇದ್ರಂತೆ. ಅವರು ಕ್ಯಾಂಪ್ಕೋದವರೇನಾ?
ಹೌದೌದು, ಇವರು ಕ್ಯಾಂಪ್ ಅಧ್ಯಕ್ಷರು, ಇವರು ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು, ಸೌಹಾರ್ದ ಫೆಡರಲ್ ಡೈರೆಕ್ಟರ್.
ಹ್ಮ್ ನಮಸ್ತೆ. ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಂಡು ಎಲ್ಲರ ಜೊತೆಗೂ ಮಾತಾಡಿ ಬಂದೆ, ತುಂಬಾ ಖುಷಿ ಆಯಿತು. ಎಷ್ಟೊಂದು ಜನ ನನಗೆ ಗೊತ್ತೇ ಇರಲಿಲ್ಲ ಇಲ್ಲಿ ಬಂದವರು.
ಅಡಿಗೆ ಚಪ್ಪರದ ಪಕ್ಕದಲ್ಲಿ ಇಲ್ಲಿ ಚಾಪೆ ಮೇಲೆ ಕೂತು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ದಾರಲ್ಲ, ಇವರೆಲ್ಲ ವೈದಿಕರು. ಇವರು ಇವರು ತಮ್ಮ ಮಧುರ ಕಂಠದಿಂದ ಎಷ್ಟು ಸುಂದರವಾಗಿ ಗ್ರಂಥಗಳನ್ನೆಲ್ಲ ಹೇಳಿದರು. ಆಲ್ರೆಡಿ ನಾನು ಅದನ್ನು ಶೇರ್ ಮಾಡಿದ್ದೀನಿ, ನೀವು ಕೂಡ ನೋಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಸಾವಕಾಶ ಊಟ ಮಾಡಿ. Thank you. Gayatri Hobbies. ಸಾವಕಾಶ ಊಟ ಮಾಡಿ. ನಿಂಗಳ ಮದುವೆನೂ ಗೊತ್ತು. ಇವರ ಮದುವೆ ವ್ಲಾಗ್ನ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅತ್ತೆಯ ತವರು ಮನೆಯ ಮದುವೆ ಅಂತೇಳಿ ನಾನು ಹಾಕಿದ್ನಲ್ಲ, ಇವ್ರದ್ದೇ ಮದುವೆ ಆಗಿತ್ತು ಅದು. ಹಾಡುಗಳು ಕೂಡ ಎಷ್ಟು ಸುಂದರವಾಗಿ ಹಾಡಿದ್ರು, ಅದನ್ನೆಲ್ಲ ಕೂಡ ನೀವು ನೋಡಿರ್ತೀರ. ಅತ್ತೆ ನಿಧಾನಕ್ಕೆ ಊಟ ಮಾಡು, ನಿಧಾನ ಗೊತ್ತಿದ್ದು ನಂಗೆ ಹೋಗಿದ್ದ ಸಂತೆಗೆ. ಸೊಕಾಶ್ ಊಟ ಮಾಡಿ, ಎಲ್ಲ ಸೊಕಾಶಾಗಿ ಊಟ ಮಾಡಿ. ನಿಧಾನ ಆಗ್ಲಿ ಊಟ. ಮಾತಾಡ್ಸಲ್ ಒಪ್ಪಲ ಇದಿಲ್ಲ, ಅದಕ್ಕೆ ಹೀಗೆ ಮಾತಾಡ್ಸ್ತಿದ್ದೆ. ಸೊಕಾಶ್ ಊಟ ಮಾಡಿ ಎಲ್ಲ.
ಇಬ್ರು ಒಂದೇ ನೊನಿದ್ದಾದ್ರೆ ಅಕ್ಕ ತಂಗಿನ?
ಅವು ಶಿವಾನಂದಣ್ಣನ ಅಕ್ಕನವನು.
ಹ್ಮ್ ಯಾರೋ ಹೇಳಿದ್ದು ಹೇಳಿದ್ದಮ್ಮ, ಆದ್ರೆ ಯಾರೋ ಗೊತ್ತಾಯಿಲ್ಲ. ಸೊಕಾಶ್ ಊಟ ಮಾಡಿ. ಮಾವನೆಲ್ಲ ಫ್ರೆಂಡ್ಸ್ ಮಾತಾಡ್ಸಕ್ಕೆ ಬಂದೆ. ಇವಾಗ ಇಲ್ಲಿ ಅರ್ಶಿನ ಕುಂಕುಮ ಕೊಡೋದಕ್ಕೆ ನಾವು ನಾಲ್ಕು ಜನ ಬಂದಿದ್ದೀವಿ. ಒಬ್ಬೊಬ್ಬರು ಒಂದನ್ನು ಕೊಡ್ತಾ ಇದ್ದೀವಿ ಇಲ್ಲಿ. ಖುಷಿ ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ಲು. ಮೊದಲನೇ ಪಂಕ್ತಿಯಲ್ಲಿ ಖುಷಿ ಕೂಡ ಕೊಡ್ತಾ ಇದ್ಲು. ಇವಾಗ ಅವಳು ಊಟಕ್ಕೆ ಕೂತಿದ್ಲು, ನಾನು ಕೂಡ ಇಲ್ಲಿ ಕೊಡೋದಕ್ಕೆ ಅಂತ ಬಂದೆ. ಇಷ್ಟೊತ್ತು ಎಲ್ಲರನ್ನೂ ಮಾತಾಡ್ಸಿದ್ದಾಯಿತು. ಮನೆಗೆ ಬಂದಂಥ ಅತಿಥಿಗಳನ್ನ ಊಟಕ್ಕೆ ಕೂತಾಗ್ಲೇ ಮಾತಾಡ್ಸೋದಕ್ಕೆ ಸಿಗುವಂಥ ಸಮಯ. ಹಾಗೆ ಎಲ್ಲರ ಹತ್ರ ನಿಧಾನಕ್ಕೆ ಊಟ ಮಾಡಿ ಅಂತ ಹೇಳಿ ಮಾತಾಡಿಸಿ ಬಂದರೆ ನಮಗೂ ಒಂದು ಸಮಾಧಾನ, ಅವ್ರಿಗೂ ಕೂಡ ಖುಷಿ ಆಗತ್ತೆ. ಎಲ್ಲರನ್ನೂ ಮಾತಾಡಿಸ್ಬಿಟ್ಟು ಇವಾಗ ಅಮ್ಮನ ಹತ್ರ ಕೂಡ ನಿಧಾನಕ್ಕೆ ಊಟ ಮಾಡಿ ಹೇಳೋಣ ಅಂತ ಬಂದೆ. ಅಮ್ಮನ ಊಟ ಮುಗ್ದೋಗಿತ್ತು. ಸುಷ್ಮಾ ಸೊಕಾಶ್ ಊಟ ಮಾಡು, ಎಲ್ಲ ಮಾತಾಡ್ಸಿದ ಒಪ್ಪಲ್ಲಿವರೆಗೆ ಚಲೋ ಇದ್ದ. ಆಯಿ ಕಂಪ್ನಿ ಕೊಟ್ಟೆ ನೀನು.
ಹಾ, ಅದು ಅದನ್ನೇ ಕುತ್ಕತಿ ಅಂತ ಕಡೆಗೆ ಅದ್ರ ಹತ್ರ ಹೇಳ್ದೆ, ಇಲ್ಲೇ ಕುತ್ಕೊಬಿಟ್ಟು ನೀನು ಇಬ್ರಿಗೂ ಬಳಸ್ತಿ ಅಂದೆ.
ಹಾ ಚಲೋ ಆತ.
ಹಾ, ಒಬ್ರಾಗ್ದೆ ಒಬ್ರು.
ನೀ ಇದ್ಮೇಲೆ ಮತ್ತೆ ಕೇಳವ.
ಹ್ಮ್, ಇರ್ಲಿ ಬಿಡ.
ಸುಷ್ಮಾ, ನಿಂಗೊಂದು ವಿಷಯ ಗೊತ್ತಿದ್ದ? ಅತ್ತೆ ನನ್ನ ಹತ್ರ ಸುಷ್ಮನ್ ಗುರ್ತ ಮಾಡ್ಕೊಡ್ತೆ ಬಾ ಅಂತು. ಸುಷ್ಮಾ ಅವರು ನನಗೆ ಯೂಟ್ಯೂಬಿಂದ ಪರಿಚಯ ಆಗಿದ್ದು. ನಾನು ಫ್ರೆಂಡ್ ಅಂತೇಳಿ ಅವ್ರನ್ನ ಕರೆಯೋದಕ್ಕೆ ಹೋಗಿದ್ದು. ಅವ್ರನ್ನ ಕರೆಯೋದಕ್ಕೆ ಹೋದಾಗ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳೋಗಿದ್ದೆ ಅತ್ತೆಗೆ. ಅತ್ತೆಗೂ ಕೂಡ ಗೊತ್ತಾಗಿರಲಿಲ್ಲ. ಇವಾಗ ಅವ್ರು ಬಂದಾಗ ನಾವು ಕರೆದಿದ್ದು ಅಂತ ಅತ್ತೆಗೆ ಗೊತ್ತಿರಲಿಲ್ಲ, ಮಾವನೇ ಕರೆದವರು ಅಂತ ಅಂದ್ಕೊಂಬಿಟ್ಟು ಅತ್ತೆ ಕರೆದು ಹೇಳ್ತಾ ಇದ್ರು, ನಮ್ಮ ನೆಂಟ್ರಿಯವರು ಪರಿಚಯ ಮಾಡಿಕೊಡ್ತೀನಿ ಬಾ, ಇವಳು ಕೂಡ ಯೂಟ್ಯೂಬ್ ಮಾಡ್ತಾಳೆ ಅಂತ ಹೇಳ್ತಾ ಇದ್ರು. ಆವಾಗ ನನಗೆ ನಗು ಬಂತು, ನಾವೇ ಕರೆದು ಬಂದಿದ್ದು ಅವ್ರನ್ನ ಅತ್ತೆ ಅಂತ ಹೇಳ್ತಾ ಇದ್ದೆ ನಾನು.
ಹಾ ಆರಿಲ್ಲ, ಎರಡೂವರೆ ಕಿಲೋಮೀಟರ್.
ಅದು ನೀವು ಬಂದು ದಾರಿ ಎರಡು ಮೂರು ದಾರಿ ಇತ್ತು. ದೊಡ್ಡಹಳ್ಳಿ ಮೇಲೂ ಬರ್ತದೆ, ನಿಮಗೆ ಚೂರು ಮೇಲೂ ಬರ್ತದೆ. ಮತ್ತೊಂದು.
ಇವ್ರ ಪರಿಚಯ ನಿಮಗೆಲ್ಲರಿಗೂ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿರ್ತೀನಿ.
ಅಷ್ಟೇ. ಅವು ಇವು ನಮ್ಮ
ಮದುವೆಯಲ್ಲಿ ನೋಡೋದು ಇನ್ನೂ ನೆನಪಿದ್ದ? ನೋಡಿದ್ದೆ.
ನಾಯಿ ಹಿರಿದಾಗಿತ್ತು ಎಲ್ಲರಿಗೂ.
ಹ್ಮ್
ನೀವೇನು ಕಿರೀಟ
ಹಾ, ಅವ್ರ ಮನೆಗೆ ನೀವು ಗುರ್ತಿದ್ದು. ಹಾ,
ಅವನ ಹಳ್ಳಿಗಿದ್ದ ರಾಮನ
ಆಕಳು ಗುರ್ತಿದ್ದು.
ಇಲ್ಲ ಊರಲ್ಲ, ಇಲ್ಲಿ ಹೆಬ್ಬಳ್ಳಿಗೆ ಸ್ವಲ್ಪ ಅತ್ಲಾಗ ಹೋದ್ರೆ ಮನೆ ಮೂಲೆಯಿಂದ ಅರ್ಕೊಳ್ಳಿ. ಇಲ್ಲಿ ನಿನ್ನ ಅತ್ತೆ ಫ್ರೆಂಡ್ ಒಂದು ಚಂದ್ರಮತಿ ಹೇಳಿ ಅವ್ರ ಮನೆಗೆ ಅನ್ಕೋಬೇಕು. ಹೆಂಗ ಜಮೀನು ಇಲ್ಲಿ ಶಂಭಣ್ಣಲ್ಲಿ ಇಲ್ಲೊಬ್ರು ಇದ್ದಾರೆ, ಅವ್ರು ಅಡ್ಕಳಿಲಿ.
ಹ್ಮ್,
ಎಂಗಳಿಬ್ರು ಮಧ್ಯೆ ಮಾತಾಡಿದ್ರು ಇಲ್ಲೇ ಮಾಯನಕೊಪ್ಪದಲ್ಲಿ.
ಹೌದಾ?
ಮೂರ್ ಜನ.
ವಿಡಿಯೋ ಎಲ್ಲ ಹೆಂಗ್ ಬಂತು?
ಚಲೋ ಬಂತು.
ಖುಷಿ ಆಯ್ತು.
ನನಗೆ ಮೊದ್ಲು ಗೊತ್ತಿತ್ತಿಲ್ಲ, ನೀನು ಶಂಭಣ್ಣನ ಮನೆ ಅಕ್ಕಂತು ಇಲ್ಲೇ ಮಾಯನಕೊಪ್ಪದ ಅಕ್ಕ, ಅದು ಶಂಭಣ್ಣನ.
ಇವತ್ತು ರಾಶಿ ಜನ ಎಲ್ಲ ವಿಡಿಯೋ ನೋಡುವರು ಒಂದಾದ್ರೆ ನಿಮ್ಮ ಹತ್ರ ಒಂದೇ ವಿಡಿಯೋ ಮಾಡ್ಕೊಂಡು ಗಡ್ಬಡಿಯಲ್ಲಿ ಇದ್ನಲ್ಲಿ.
ಹೌದಾ? ಬನ್ನಿ ನಮ್ಮ
ಯೂಟ್ಯೂಬ್ ಚಾನಲ್ ನಿನ್ನ ಹೂವಿನ ಗಿಡ ಇದನ್ನೆಲ್ಲದನ್ನು ಮಾಡಿ ತೋರಿಸ್ತೇನೆ, ಬಾರಿ ಚಲೋ ಬರ್ತಾ ಇದ್ದು.
ವಿಡಿಯೋ
ನಮ್ಮ ಹವ್ಯಕರದ ಸಮಾರಂಭ, ಮದ್ವೆ ಅದನ್ನೆಲ್ಲ ತೋರಿಸ್ತೆ.
ಹಾ,
ನಮ್ಮ ಹವ್ಯಕರ ಕುಟುಂಬದಲ್ಲಿ ಏನೇನ್ ನಡೀತು, ಹೆಂಗೆ ನಮ್ಮ ಆಚರಣೆ ಅಂತಂತ ಇದ್ದು ಅದೆಲ್ಲದೂ ತೋರಿಸ್ತೇನೆ. ಖುಷಿ ಆಗ್ತು ನೋಡಲ್ಲೇ. ಹಿಂಗೆ ಮುಂದುವರಿಲಿ, ಇನ್ನೂ ಹೆಚ್ಚಿಗೆ ಸಬ್ಸ್ಕ್ರೈಬರ್ಸ್ ಆಗ್ಲಿ.
ನಂಗೂ ಖುಷಿ ಆಯ್ತು. ಹ್ಮ್, ಅವು
ನೋಡು ನೀನು.
ಅವು ಫುಲ್ ನೆಗೆ ಬಗೆಲ್ ಮ್ಯಾಲ ಒಂಚೂರ್ ಮ್ಯಾಲ ಹಾರ್ಸ್ರ ಸಾಕು, ಎಷ್ಟ್ ನೆಗೆಡ್ತಾವ.
ಹೌದಲ್ಲ?
ಅದ್ ನೋಡುದು ನಿದ್ರೆ ಬಂದತ್ತನ ಪಾಪ. ಎಂತದ ಬೆಕ್ಕಣ ಬಂತ? ಅವ ಹೆಂಗ್ ಟಿವಿ ನೋಡುತ್ತ ಅವಾಗ ನ್ಯೂಸ್ ನೋಡ್ತು ಕೂತಿದ್ದ ಕಡೆ ಅಂತ ಸುದ್ದಿ ಅನ್ನಪ್ಪ ಒಂದೇ ಭಾಷೆಲಿ.
ಸಂಪಾದಕ ನಾನು.
ಹಾ, ಒಂದೇ ಭಾಷೆಯಲ್ಲಿ ಅಂತ ಹೇಳ್ದ. ಅಮ್ಮನ ಅದೇ ಕೆಲ್ಸ ಆಗಿತ್ತಲ್ಲ ಆ ಕಡೆ ಟಿವಿ, ಅದಕ್ಕೆ ಅವಂಗ ಸ್ವಲ್ಪ ಟಿವಿ ಬದಿ ಜಾಸ್ತಿ ಇಂಟ್ರೆಸ್ಟ್.
ಹಾ, ಹೌದಲ್ಲ?
ಹೌದಣ್ಣ? ಹ್ಮ್, ಹೌದಾ? ನಿದ್ರೆ ಬಂದತ್ತು ಪಾಪ.